ಶಿವಮೊಗ್ಗದ ಸಿಟಿ ಸೆಂಟರ್ನಲ್ಲಿ ಗ್ರಾಹಕರಿಗೆ ಹೊಸ ಅನುಭವಗಳನ್ನು ನೀಡಲು ಬೇರಿಸ್ ಬೊನಾನ್ಸಾ ಮೆಗಾ ಶಾಪಿಂಗ್ ಫೆಸ್ಟಿವಲ್ ಅನ್ನು ಆಯೋಜಿಸಿದೆ. ಎರಡನೇ ಆವೃತ್ತಿಯನ್ನು ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತಾರರವರೆಗೆ ಆಯೋಜಿಸಿದೆ. shivamogga ನಗರದಲ್ಲಿ December ಇಪ್ಪತ್ತ್ ಮೂರರಂದು ನಾಲ್ಕು ಕಿಲೋಮೀಟರ್ ಮ್ಯಾರಥಾನ್ ಓಟವನ್ನು ಆಯೋಜನೆ ಮಾಡಿದ್ದು, ಈ ಗ್ರೀನ್ ರನ್ಗೆ ಶಿವಮೊಗ್ಗದ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
We have this
ಇದರ ಉದ್ದೇಶ ಪರಿಸರ ಉಳಿಸೋದು, ಸ್ವಚ್ಛತೆಯ ಪರಿಕಲ್ಪನೆ ಜೊತೆಗೆ ಮಾನವರಿಂದ ಪರಿಸರಕ್ಕೆ ಆಗುವ ವಿಕೋಪಗಳ ಬಗ್ಗೆ ಎಚ್ಚರಿಕೆಯನ್ನ ನೀಡೋದಾಗಿದೆ. ಈ ಕಾರ್ಯಕ್ರಮಕ್ಕೆ ಪದ್ಮಶ್ರೀ ಪುರಸ್ಕೃತೆ ತುಳಸಿಗೌಡ ಆಗಮಿಸಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಲಿದ್ದಾರೆ ಎಂದು ಆಯೋಜಕರು ಮಾಧ್ಯಮಕ್ಕೆ ತಿಳಿಸಿದರು.
past uh, six years. Uh, I'm sorry, I'm going to speak in English a bit, then Mister Modi will take over. Uh, the purpose of this meet is to tell Shimogga about what Berry's Group is doing for the city. Basically, we started the first uh, shopping center. We invited uh, Padma Shri Tulsi Gowda Madam to be here on twenty-third during the inauguration of the marathon for inspiring us and telling us a story of how she has been working with the forest from the age of six. She is seventy-nine years now. And uh, this run will be on twenty-third morning at six thirty we will assemble. And the festival also starts on the same day on twenty-third. I request Mister Moideen to explain further. Thank you.
Good morning to all. ಎಲ್ಲರಿಗೂ ಪ್ರೆಸ್ ಪ್ರೆಸ್ನವರಿಗೆ ನಮ್ಮ ಸಹಕರಿಸಿದ್ದೀರಿ. ತಮ್ಮ ಮೂಲಕ ನಾವು ಈ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೇವೆ. ಏನಂತ ಹೇಳಿದರೆ, City Centre mall is the first mall in Shivamogga. ಅದೇ ಥರ ಇಲ್ಲಿ multiplex also first in Shivamogga. ಇದೊಂದು ಎಂಟರ್ಟೈನ್ಮೆಂಟ್ ಪ್ಲಸ್ ಶಾಪಿಂಗ್ ಫೆಸ್ಟಿವಲ್ ಆಗಿ ನಾವು ತುಂಬ ಇದರಲ್ಲಿ ಇಂಪ್ರೂವ್ಮೆಂಟ್ಸ್ ಮಾಡ್ತಾ ಇದ್ದೇವೆ. shivamogga ಪ್ಲಸ್ ಸ್ಮಾರ್ಟ್ ಸಿಟಿಯ ಇದಕ್ಕೋಸ್ಕರ ಇಲ್ಲಿ ಬಂದ ಎಲ್ಲ ಎಲ್ಲ ಸ್ಟೋರ್ಸ್ಗಳು, ಮಲ್ಟಿ ಬ್ರ್ಯಾಂಡ್ಸ್ಗಳು ಫಸ್ಟ್ ತಂದ ಕೀರ್ತಿ ನಮ್ಮ ಬ್ಯಾರಿಸ್ ಅವರಿಗೆ ಸಂದಾಯವಾಗುತ್ತದೆ. ಅದೇ ಪ್ರಕಾರ ತಮ್ಮ ಮೂಲಕ ನಾವು ಸಂದೇಶ ಶಿವಮೊಗ್ಗದ ಜನರಿಗೆ ಹೇಳಲು ಇಷ್ಟಪಡ್ತೇವೆ. ಏನಂತ ಹೇಳಿದರೆ, ನಾವು ಲಾಸ್ಟ್ ಇಯರಿಂದ ಒಂದು ಶಾಪಿಂಗ್ ಫೆಸ್ಟಿವಲ್ ಅಂತ ಒಂದು ಪ್ರೋಗ್ರಾಮ್ ಒಂದು ತಿಂಗಳಲ್ಲಿ ಮಾಡಿ ಸಕ್ಸಸ್ ಆಗಿದ್ದೇವೆ. ಇದರಲ್ಲಿ ಸುತ್ತಮುತ್ತಲಿನ ತುಂಬ ಜನರು ಬಂದು ಇಲ್ಲಿ ಸಹಕಾರ ಕೊಟ್ಟು ಇಲ್ಲಿ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ಥರ ಪ್ಲಸ್ ಶಾಪಿಂಗ್ ಫೆಸ್ಟಿವಲ್ ಈ ಸಲನೂ ನಾವು ಒಂದು ಎಕ್ಸ್ಟ್ರಾ ಪ್ರೋಗ್ರಾಮ್ನೊಟ್ಟಿಗೆ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಮ್ಯಾರಥಾನ್ ಅಂತ. ಇಲ್ಲಿಂದ ನಾವು ಒಂದು ಫೋರ್ ಫೋರ್ ಕಿಲೋಮೀಟರ್ ಸರೌಂಡಿಂಗ್ನಲ್ಲಿ ಸಿಕ್ಸ್ ತರ್ಟಿಗೆ ಇದೇ ಶನಿವಾರ ಟ್ವೆಂಟಿ ತರ್ಡ್ಗೆ ಆಯೋಜಿಸಿಕೊಂಡಿದ್ದೇವೆ. ಅದಕ್ಕೆ ಗಣ್ಯ ವ್ಯಕ್ತಿಗಳನ್ನು ನಾವು ಆಹ್ವಾನಿಸಿದ್ದೇವೆ.
ನಮ್ಮ ಡಿ ಸಿ ಸಾಹೇಬರಿಗೆ ನಾವು ಮ- ಮನವರಿಕೆ ಮಾಡಿ ಅವರಿಗೆ ನಾವು ಆಹ್ವಾನ ಕೊಟ್ಟಿದ್ದೇವೆ. ಅವರು ನಮಗೆ ಒಪ್ಕೊಂಡಿದ್ದಾರೆ. ಆದರೆ ಅವರು ಇಂಟರ್ನಲ್ ಏನಾಗದಿದ್ದರೆ ಗೈರಾಗ್ಬೋದು. ಅದೇ ಥರ ಎಸ್ ಪಿ ಸಾಹೇಬರಿಗೂ ನಾವು ಕರೆದಿದ್ದೇವೆ. ಪ್ಲಸ್ ಇಲ್ಲಿದ ಗಣ್ಯ ವ್ಯಕ್ತಿಗಳಿಗೆಲ್ಲ ಆಹ್ವಾನ ಕೊಟ್ಟಿದ್ದೇವೆ. ಮತ್ತು shivamogga ಜಿಲ್ಲೆಯ ಎಲ್ಲ ಸ್ಕೂಲ್ ಕಾಲೇಜುಗಳಿಗೆ ನಾವು ಆಮಂತ್ರಣ ಕೊಟ್ಟಿದ್ದೇವೆ, ಪ್ಲಸ್ ಇನ್ಕ್ಲೂಡಿಂಗ್ ಗೌರ್ಮೆಂಟ್ಸ್. ಅದಕ್ಕೋಸ್ಕರ ಇದರಲ್ಲಿ ಸಾರ್ವಜನಿಕರು, ಫ್ಯಾಮಿಲಿ ಎಲ್ಲರೂ ಬಂದು ಸೇರಿ ಸಹಕರಿಸಬೇಕಾಗಿ ಕೇಳಿಕೊಳ್ತೇನೆ. ಇದು ಮಾಡುವ ಉದ್ದೇಶ ಏನಂತ ಹೇಳಿದರೆ, ನಾವು ಎಲ್ಲ ಕಡೆಗಳಲ್ಲಿ ಪರಿಸರ ಸ್ನೇಹಿಯಾಗಿ ನಮ್ಮ ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಗ್ರೀನರಿ ಉಳಿಸಿಕೊಂಡು ನಾವು ಡೆವಲಪ್ಮೆಂಟ್ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಧ್ಯೇಯ ನಮಗಿದೆ. ಕಾಡು ಉಳಿಸಿ ಮತ್ತು ಎಲ್ಲ ರಕ್ಷಿಸಿ, ಪ್ರಾಣಿಗಳನ್ನು ರಕ್ಷಿಸಿ ಈ ಇದರಲ್ಲಿ, ಯಾಕಂದರೆ ಸ್ಮಾರ್ಟ್ ಸಿಟಿ ಯೋಜನೆಗಳು ನಡೀತಾ ಇದ್ದೇವೆ. ನಮ್ಮ ರಿಕ್ವೆಸ್ಟ್ ಏನಂದರೆ, we are green city, green ಇದು ಅಮ್, ಪ್ರಕಾರ ಮುಂದೆ ಹೋಗೋಕ್ಕೋಸ್ಕರ ಇದು ಇದನ್ನು ಮಾಡುವ ಉದ್ದೇಶ ಅಂತ ಹೇಳಿದರೆ, ನಮ್ಮನ್ನು ಆ, ಇಲ್ಲಿ ಜಲ ಮತ್ತು ನೆಲ ಮತ್ತು ಗ್ರೀನರಿ ಫಾರೆಸ್ಟ್ ಅನ್ನು ರಕ್ಷಿಸಿ ಇದನ್ನು ತಗೊಂಡು ಹೋಗ್ಬೇಕಂತ ಉದ್ದೇಶದಿಂದ ಈ ಮ್ಯಾರಥಾನ್ ನಾವು ಮಾಡ್ತಾ ಇದ್ದೇವೆ. ಇದು.